Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಆಷಾಢ ಮಾಸದ ಗುಪ್ತ ನವರಾತ್ರಿ ಯಾವಾಗ ಪ್ರಾರಂಭ ಆಗಿ ಮುಕ್ತಾಯ, ಯಾವ ದಿನ ಯಾವ ಅಮ್ಮನವ್ರ ಪೂಜೆ ಮಾಡಬೇಕು, ಮಂತ್ರ ಪ್ರಸಾದ, ಹಾಗೆ ಕಳಸಘಟ ಸ್ಥಾಪನೆಯ ಒಂದು ಶುಭ ಸಮಯ, ಹಾಗೆ ಈ ನವರಾತ್ರಿ ಒಂದು ಸ್ವಲ್ಪದಾದ ಒಂದು ಮಹತ್ವವನ್ನು ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ನಮಗೆ ಈ ಸಲ ನವರಾತ್ರಿಯು ಇಪ್ಪತ್ತಾರನೇ ತಾರೀಕು ಗುರುವಾರದಿಂದ ಪ್ರಾರಂಭವಾಗ್ತಾ ಇದೆ. ಸೊ ಈ ನವರಾತ್ರಿಯನ್ನು ಯಾವ ಕಾರಣಕ್ಕೆ ಆಚರಣೆ ಮಾಡ್ತಾರೆ ಅಂದರೆ, ತಾಂತ್ರಿಕರು ಸಹ ಅವರವರ ನಿಗೂಢ ಶಕ್ತಿಯನ್ನು ಅಂದರೆ ಅವರು ಒಂದು ಸಿದ್ಧಿ ಮಾಡ್ಕೊಳ್ಳಲಿಕ್ಕೆ, ಮಹಾವಿದ್ಯೆಯನ್ನು ಸಿದ್ಧಿ ಮಾಡಲಿಕೊಳ್ಳಿಕ್ಕೆ, ಹಾಗೆ ನಾವಂಥವರು ಅಮ್ಮನವರನ್ನು ಧ್ಯಾನ ಮಾಡಲಿಕ್ಕೆ ನಾವು ಈ ಪೂಜೆ, ಈ ನವರಾತ್ರಿಯನ್ನು ಆಚರಣೆ ಮಾಡ್ತೇವೆ. ನಮಗೆ ವರ್ಷದಲ್ಲಿ ನಾಲ್ಕು ಒಂದು ನವರಾತ್ರಿಗಳು ಬರುವಂಥದ್ದು. ಮೊದಲು ನಮಗೆ ಚೈತ್ರ ನವರಾತ್ರಿ, ಹಾಗೆ ಎರಡನೆಯದು ಈ ಆಷಾಢ ಗುಪ್ತ ನವರಾತ್ರಿ, ಮೂರನೆಯದು ಶಾರದೀಯ ನವರಾತ್ರಿ, ಹಾಗೆ ನಾಲ್ಕನೆಯದು ಮಾಘ ಗುಪ್ತ ನವರಾತ್ರಿ. ಈ ಥರ ನಮಗೆ ನಾಲ್ಕು ನವರಾತ್ರಿಗಳು ನಮಗೆ ಒಂದು ವರ್ಷದಲ್ಲಿ ಬರುವಂಥದ್ದು. ಸೊ ನಾವು ನಾವು ಈ ಸಲ ಎರಡನೇ ಒಂದು ನವರಾತ್ರಿ ಆಗಿರುವಂತಹ ಆಷಾಢ ಗುಪ್ತ ನವರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇಪ್ಪತ್ತಾರನೇ ತಾರೀಕಿನಿಂದ ನಮಗೆ ಪ್ರಾರಂಭವಾಗ್ತದೆ. ನಾವು ಈ ಆಷಾಢ ಈ ಈ ಒಂದು ಗುಪ್ತ ನವರಾತ್ರಿಯಲ್ಲಿ ಎರಡು ಜನರು ಎರಡು ರೀತಿಯ ಪೂಜೆಯನ್ನು ಮಾಡ್ತಾರೆ. ಅಂದರೆ ತಾಂತ್ರಿಕರು ದಶ ಮಹಾವಿದ್ಯೆಗಳನ್ನು ಪೂಜೆ ಮಾಡಿದರೆ ನಾವು ನವದುರ್ಗೆಯವರನ್ನು ನಾವು ಪೂಜೆ ಮಾಡ್ತೇವೆ. ಅಂದರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ, ಈ ಥರ ನಾವು ಒಂಬತ್ತು ಅಮ್ಮನವರನ್ನು ಪೂಜೆ ಮಾಡ್ತೇವೆ. ನಮಗೆ ಇಪ್ಪತ್ತಾರನೇ ತಾರೀಕಿಗೆ ಶೈಲಪುತ್ರಿ ಅಮ್ಮನವರ ಒಂದು ಪೂಜೆಯನ್ನು ನಾವು ಮಾಡುವಂಥದ್ದು. ಪ್ರಸಾದಕ್ಕೆ ನಿಮಗೆ ವಿಶೇಷವಾದ ಒಂದೊಂದು ದಿವಸ ಒಂದೊಂದು ಪ್ರಸಾದವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ಈಗಾಗಲೇ ನಾನು ನಿಮಗೆ ಒಂದು ನವರಾತ್ರಿ ಹಬ್ಬದ ಸಮಯದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಹೋದ ವರ್ಷ ಯಾವ ಅಮ್ಮನವರಿಗೆ ಯಾವ ಪ್ರಸಾದ, ಮಂತ್ರ, ಬಣ್ಣ ಎಲ್ಲದ್ರ ಬಗ್ಗೆ, ಹಾಗೆ ಹಾಗೆ ರಂಗೋಲಿ ಬಗ್ಗೆ ಸಹ ನಾನು ಮಾಹಿತಿಗಳನ್ನು ಕೊಟ್ಟಿದ್ದೆ. ಸೊ ಆ ವಿಡಿಯೋಗಳನ್ನು ನೀವು ನೋಡಿ ಅದೇ ರೀತಿಯೇ ನೀವು ಆಚರಣೆ ಮಾಡಬೇಕಾಗಿರುವಂಥದ್ದು. ಯಾವುದೇ ಬದಲಾವಣೆಗಳು ಸಹ ಇರುವುದಿಲ್ಲ. ಇಪ್ಪತ್ತೇಳನೇ ತಾರೀಕು ನಾವು ಬ್ರಹ್ಮಚಾರಿಣಿ ಅಮ್ಮನವರ ಪೂಜೆಯನ್ನು ಮಾಡ್ತೀವಿ. ಇಪ್ಪತ್ತೆಂಟನೇ ತಾರೀಕು ಚಂದ್ರಘಂಟ ಅಮ್ಮನವರ ಪೂಜೆ ಮಾಡ್ತೀವಿ. ಇಪ್ಪತ್ತೊಂಬತ್ತನೇ ತಾರೀಕು ಕೂಷ್ಮಾಂಡ ಅಮ್ಮನವರ ಪೂಜೆ ಮಾಡ್ತೀವಿ. ನಾವು ಮೂವತ್ತನೇ ತಾರೀಕಿಗೆ ಸ್ಕಂದಮಾತಾ ಅಮ್ಮನವರ ಪೂಜೆ ಮಾಡ್ತೀವಿ. ಒಂದನೇ ತಾರೀಕು ಜುಲೈ ಬರ್ತದೆ, ಕಾತ್ಯಾಯಿನಿ ಅಮ್ಮನವರ ಪೂಜೆ ಮಾಡ್ತೀವಿ. ಎರಡನೇ ತಾರೀಕಿಗೆ ಕಾಲರಾತ್ರಿ ಅಮ್ಮನವರ ಪೂಜೆ ಮಾಡ್ತೀವಿ. ಮೂರನೇ ತಾರೀಕಿಗೆ ಮಹಾಗೌರಿ ಅಮ್ಮನವರ ಪೂಜೆ ಮಾಡ್ತೀವಿ. ನಾಲ್ಕನೇ ತಾರೀಕಿಗೆ ಕೊನೆ ದಿವಸ ಸಿದ್ಧಿದಾತ್ರಿ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಐದನೇ ತಾರೀಕಿಗೆ ನಮಗೆ ದಶಮಿ ತಿಥಿ ಇರುವಂಥದ್ದು. ಆ ಅವತ್ತಿನ ದಿವಸ ನಾವು ಪೂಜೆನ ವಿಸರ್ಜನೆ ಮಾಡಬೇಕಾಗಿರುತ್ತದೆ. ಈ ಥರ ನಾವು ಒಂಬತ್ತು ದಿವಸಗಳು ನಾವು ಪೂಜೆ ಮಾಡಬೇಕಾಗಿರುವಂಥದ್ದು. ಕಳಸ ಸ್ಥಾಪನೆ ನಾನು ನಿಮಗೆ ಯಾವ ರೀತಿ ತಿಳಿಸ್ಕೊಟ್ಟಿದ್ದೇನೋ ಅದೇ ರೀತಿಯೇ ನೀವು ಕಳಸವನ್ನು ಘಟಸ್ಥಾಪನೆ ಮಾಡಿಕೊಂಡು ಅಖಂಡ ದೀಪಾರಾಧನೆ ಮಾಡುವಂಥದ್ದು. ಕಳಸ ಘಟಸ್ಥಾಪನೆ ಮಾಡುವಂಥ ಹಾಗೆ ಅಖಂಡ ದೀಪಾರಾಧನೆ ನಾವು ಪ್ರಾರಂಭ ಮಾಡುವಂಥ ಸಮಯ ಅನ್ನೋದಾದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ತುಂಬ ಒಂದು ಒಳ್ಳೆಯದು. ನಮಗೆ ಗುರುವಾರ ಸಹ ಇರೋದ್ರಿಂದ ನಮಗೆ ತುಂಬ ಶುಭ ಸಮಯ. ಒಂದು ದಿನ ಸಹ ಆಗಿರೋದ್ರಿಂದ ನೀವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಸಹ ಮಾಡ್ಕೋಬಹುದು. ಬೆಳಿಗ್ಗೆ ಐದುವರೆ ಅಂದರೆ ನಾವು ಐದು ಗಂಟೆಯಿಂದ ಆರು ಗಂಟೆವರೆಗೆ ನಾವು ಕಳಸವನ್ನು ಘಟಸ್ಥಾಪನೆ ಮಾಡಿಕೊಂಡು ಅಖಂಡ ದೀಪಾರಾಧನೆ ಮಾಡಿಕೊಳ್ಳುವುದು ತುಂಬ ಒಳ್ಳೆಯದು. ಹಾಗೆಯೇ ನಮಗೆ ಈ ಸಮಯ ಆಗಿಲ್ಲ ಅನ್ನೋದಾದರೆ ನೀವು ಅಭಿಜಿತ್ ಮುಹೂರ್ತದಲ್ಲಿ ಸಹ ಮಾಡ್ಕೋಬಹುದು. ಆದರೆ ಈ ಬೆಳಿಗ್ಗೆನೇ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಅಭಿಜಿತ್ ಮುಹೂರ್ತ ನಮಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಎರಡು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ನಾಲ್ಕು ನಿಮಿಷವರೆಗೆ ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಪೂಜೆಯನ್ನು ಮಾಡ್ಕೋಬಹುದು. ಇಷ್ಟು ನೀವು ಮಾಡ್ಕೊಳ್ಳುವಂಥದ್ದು. ಕಳಸ ಘಟಸ್ಥಾಪನೆಯಲ್ಲಿ ನಾವು ಕ ಕಳಸಕ್ಕೆ ನೀವು ನೀರು, ಅರಿಶಿನ, ಕುಂಕುಮ, ಗಂಗಾಜಲ, ಗೋಮೂತ್ರ ಸಂಕಲ್ಪ ಮಾಡಿಕೊಂಡು ಅಕ್ಷತೆ, ಒಂದು ಐದು ವೀಳ್ಯದೆಲೆ ಅಷ್ಟನ್ನು ಇಟ್ಟು, ಕಾಯನ್ನು ಇಟ್ಟು, ನೀವು ಮುಖಪದ್ಮ, ಹಾಗೆ ಬೆಳ್ಳಿಯ ಒಂದು ಒಂದು ಬಂಗಾರದ ಆಭರಣ, ಹಾಗೆ ನಾವು ಗೆಜ್ಜೆ ವಸ್ತ್ರ, ಹಾಗೆ ಮಾಂಗಲ್ಯ, ಹಾಗೆ ಬ್ಲೌಸ್ ಪೀಸ್, ಬಳೆ ಅಷ್ಟನ್ನು ನಾವು ಏರಿಸಬೇಕು. ಹಾಗೆ ಅಖಂಡ ದೀಪಾರಾಧನೆ ಸಹ ನಾವು ಒಂಬತ್ತು ದಿನಗಳ ಕಾಲ ನಾವು ಅದನ್ನು ಆರದೇ ಇರುವ ಹಾಗೆ ನೋಡ್ಕೋಬೇಕು. ಹಾಗೆ ದಿನನಿತ್ಯ ಪುಸ್ತಕಗಳನ್ನು ಸಹ ನಾವು ಓದ್ಕೋಬೇಕು. ಹಾಗೆ ಒಂದೊಂದು ದಿವಸ ಒಂದೊಂದು ಪ್ರಸಾದಗಳನ್ನು ಸಹ ನಾವು ಮಾಡ್ಕೋಬೇಕು. ಬೆಳಿಗ್ಗೆ ನೀವು ಶ್ರೀ ಶ್ರೀ ದುರ್ಗಾ ಕವಚ, ದುರ್ಗಾ ಸಪ್ತಶತಿ, ದೇವಿ ಪುರಾಣ, ಬಗಳಾಂಬ ದೇವಿ ಮಹಾತ್ಮೆ, ಹಾಗೆ ಇಷ್ಟು ನೀವು ಓದ್ಕೊಂಡ್ರೆ ಸಾಕು. ಹಾಗೆ ರಾತ್ರಿ ಸಮಯದಲ್ಲಿ ನೀವು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಕನಕಧಾರ ಸ್ತೋತ್ರ, ತ್ರಿಶತಿ ನಾಮಾವಳಿ, ಹಾಗೆ ಶ್ರೀ ಸೂಕ್ತ ಅಷ್ಟನ್ನು ಓದ್ಕೋಬೇಕು. ಹಾಗೆ ರಾತ್ರಿ ನೀವು ನೀವು ಕೆಂಪಾರತಿ ಸಹ ಮಾಡ್ಕೋ ಒಂದು ಮಾಡಬೇಕು. ಒಂದು ಮುತ್ತೈದೆಯರಿಗೆ ನೀವು ತಾಂಬೂಲವನ್ನು ಕೊಟ್ಟಿದ ನಂತರ ಕೆಂಪಾರತಿಯನ್ನು ಒಂದು ಮಾಡಬೇಕು. ಹತ್ತನೇ ದಿವಸ ನೀವು ಅಂದರೆ ಒಂಬತ್ತನೇ ದಿವಸ ಕಳೆದು ಹತ್ತನೇ ದಿವಸ ನಾವು ವಿಶೇಷವಾಗಿ ಪ್ರಸಾದವನ್ನು ನಾವು ಸೇವನೆ ಮಾಡಿಕೊಂಡು ಕುಂಕುಮವನ್ನು ಕೊಟ್ಟು ಕ ಒಂದು ಕಳಸವನ್ನು ಬೆಳಗ್ಗೆ ಕಳಸದಾರತಿ ಮಾಡಿಕೊಂಡು ಕೆಂಪಾರತಿಯನ್ನು ಮಾಡಿ ಕಳಸವನ್ನು ಕದಲಿಸಬೇಕು. ಹಾಗೆ ನೀವು ಹನ್ನೊಂದನೇ ದಿವಸ ಅದನ್ನು ತೆಗಿಬೇಕು, ಕಳಸವನ್ನು ವಿಸರ್ಜನೆ ಮಾಡಬೇಕು. ಈ ಥರ ಈ ಈ ಒಂದು ನವರಾತ್ರಿ ಹಬ್ಬನ ಆಚರಣೆ ಮಾಡಬೇಕಾಗಿರುವಂಥದ್ದು. ಎಲ್ಲ ಸಹ ಸೇಮ್ ಆಗಿಯೇ ಆಚರಣೆ ಮಾಡಬೇಕು. ಆದರೆ ಇದು ನೀವು ಆಚರಣೆ ಮಾಡುವಂಥದ್ದು ಯಾರಿಗೂ ಸಹ ತಿಳಿಸ್ಬಾರ್ದು. ಒಂದು ವೇಳೆ ತಿಳಿಸಿದ್ದೇ ಹೋದಲ್ಲಿ ನಿಮಗೆ ಪೂಜೆಯ ಫಲ ಸಹ ನಿಮಗೆ ಲಭಿಸುವುದಿಲ್ಲ. ಆದ ಕಾರಣ ಯಾರಿಗೂ ಸಹ ನಾನು ಈ ಆಚರಣೆ ಮಾಡ್ತಾ ಇದ್ದೇನೆ ಅಂತ ನೀವು ಹೇಳಬಾರ್ದು. ನಿಮ್ಮ ಮನೆಯವರಿಗೇ ಅಷ್ಟು ಗೊತ್ತಿದ್ದರೆ ಸಾಕು. ಮಿಕ್ಕಿದಂಥದ್ದು ಬೇರೆ ಯಾರಿಗೂ ಸಹ ಅದು ನಿಮಗೆ ಒಂದು ಹೇಳ್ಕೊ ಕೂಡುದು. ಆ ಥರ ನೀವು ಗುಪ್ತವಾಗಿ ರಹಸ್ಯವಾಗಿ ಅಮ್ಮನವರನ್ನು ಪೂಜೆ ಮಾಡಬೇಕಾಗುವಂಥದ್ದು. ನೀವು ನಿಮ್ಮ ಮನೆಯಲ್ಲಿ ಅಮ್ಮನವ್ರ ವಿಗ್ರಹ ಇದ್ದರೆ ಪಂಚಾಮೃತ ಒಂದು ಅಭಿಷೇಕವನ್ನು ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ, ಹಾಗೆ ಕುಂಕುಮಾರ್ಚನೆ ಸಹ ನೀವು ಮಾಡ್ಕೊಳ್ಳಿ. ಹಾಗೆ ನೀವು ಮದ್ಯಪಾನ, ಧೂಮ್ರಪಾನ, ಹಾಗೆ ಮನೆಯಲ್ಲಿ ಒಂದು ಮಾಂಸಾಹಾರ ಸೇವನೆ ಸಹ ನೀವು ಮಾಡಬಾರ್ದು. ಹಾಗೆ ಉಗುರನ್ನು ಕಟ್ ಮಾಡಬಾರ್ದು, ಹಾಗೆಯೇ ಕೂದಲನ್ನು ಸಹ ನೀವು ಕಟ್ ಮಾಡ್ಕೋಬಾರ್ದು. ಇಷ್ಟು ನೀವು ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಈ ಅಮ್ಮನವ್ರ ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು. ಸರಳವಾಗಿಯೇ ಆಚರಣೆ ಮಾಡಿ ತುಂಬ ಒಳ್ಳೆಯದು. ಹಾಗೆಯೇ ಕೆಲವರು ಈ ಸಮಯದಲ್ಲಿ ವಾರಾಹಿ ಅಮ್ಮನವರ ಪೂಜೆಯನ್ನು ಸಹ ಮಾಡ್ತಾರೆ. ಆ ವಾರಾಹಿ ಅಮ್ಮನವರ ಪೂಜೆ ನಾನು ನಿಮಗೆ ಒಂದು ನಂತರದ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಳ್ತೀನಿ. ಅದರ ಒಂದು ದೀಪಾರಾಧನೆ ಆಗಿರ್ಬೋದು, ಮಂತ್ರ, ಅದು ಸುಮಾರು ಒಂದು ನಾವು ವಿಚಾರಗಳನ್ನು ಸಹ ನಾವು ಒಂದು ಅದನ್ನು ತಿಳ್ಕೊಬೇಕು. ಸೊ ಅದನ್ನು ಒಂದು ನಂತರದಲ್ಲಿ ತಿಳಿಸ್ಕೊಡ್ತೀನಿ ಯಾವ ಥರ ಮಾಡಬೇಕು ಅಂತ. ನೀವು ಇಷ್ಟು ಹಾಗೆ ಕೆಲವರು ಇಷ್ಟು ಮಾಡಿಕೊಂಡ್ರೆ ಸಾಕು. ನಿಮಗೆ ಕಳಸವನ್ನು ಘಟಸ್ಥಾಪನೆ ಮಾಡಿಕೊಂಡು ಅಖಂಡ ದೀಪಾರಾಧನೆ ಮಾಡೋದು ಆಗೋದಿಲ್ಲ ಅಂದರೆ ನೀವು ಫೋಟೋ ವಿಗ್ರಹ ಹಾಗೆ ಈ ಅಖಂಡ ದೀಪಾರಾಧನೆ ಅಷ್ಟನ್ನು ನೀವು ಮಾಡಿಕೊಂಡು ನೀವು ಪೂಜೆ ಮಾಡ್ಕೋಬಹುದು ಒಂಬತ್ತು ದಿನಗಳ ಕಾಲ ಸಹ. ಆದರೆ ಅಖಂಡ ದೀಪಾರಾಧನೆ ಮಾತ್ರ ನೀವು ಅದನ್ನು ಆರದೇ ಇರುವ ಹಾಗೆ ಅದನ್ನು ನೋಡ್ಕೋಬೇಕು. ಅದನ್ನು ಮಾತ್ರ ನೆನಪಿನಲ್ಲಿ ಇಟ್ಕೊಳ್ಳಿ. ಹಾಗೆ ಕಳಸ ಸಹ ನೀವು ಒಂದು ದಿನಕ್ಕೆ ನೀವು ಒಂದು ಕಳಸವನ್ನು ನಿಮ್ಮ ಮನೆ ದೇವರಿಗೆ ಅಂತ ನೀವು ಪೂಜೆ ಮಾಡಿರ್ತೀರಿ. ಹಾಗೆ ಮತ್ತೊಂದು ಕಳಸವನ್ನು ಇಟ್ಟು ನೀವು ಒಂಬತ್ತು ದಿನಗಳ ಕಾಲವನ್ನು ಆರಾಧನೆ ಮಾಡಬೇಕು. ನಿಮ್ಮ ಒಂದು ಜಾಗ ಇಲ್ಲದೆ ಹೋದಲ್ಲಿ ಅದೇ ಕಳಶಕ್ಕೆ ನೀವು ಹೊಸ ಕಾಯನ್ನು ಇಟ್ಟು ನೀವು ಬು ನೀವು ಬುಧವಾರ ನೀವು ಅಮಾವಾಸ್ಯೆಗೆ ಹೊಸ ಕಾಯಿನ ಇಟ್ಟು ಪೂಜೆ ಮಾಡಿರ್ತೀರಿ. ಆದರೂ ಸಹ ಗುರುವಾರ ಮತ್ತೊಂದು ನಾವು ಹೊಸ ಕಾಯಿನ ಇಟ್ಟು ಒಂಬತ್ತು ದಿನಗಳ ಕಾಲ ಪೂಜೆ ಎಲ್ಲ ಆಗಿದ ನಂತರ ಹನ್ನೊಂದನೇ ದಿನಕ್ಕೆ ನಾವು ನಾವು ಅಮಾವಾಸ್ಯೆಗಿಟ್ಟದ ಕಾಯನ್ನೇ ಕಳಶಕ್ಕೆ ಇಟ್ಟು ನಾವು ಮುಂದೆ ಹೋಗಬೇಕು. ಆ ಥರ ನೀವು ಪೂಜೆ ಮಾಡ್ಕೋಬೋದು. ನೀವು ಸ್ವಲ್ಪ ಮಧ್ಯೆ ನಿಮಗೆ ಆ ಅನುಕೂಲಕ್ಕೆ ತಕ್ಕಂತೆ ನೀವು ಬದಲಾವಣೆ ಮಾಡಿಕೊಂಡು ಪೂಜೆ ಮಾಡಿಕೊಂಡ್ರೆ ಸಾಕು. ಇಷ್ಟು ನೀವು ಪೂಜೆ ಮಾಡ್ಕೊಳ್ಳುವಂಥದ್ದು. ನೋಡೋಣ ಫ್ರೆಂಡ್ಸ್, ಇವತ್ತು ನೀವು ಒಂದು ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆಷಾಢ ಮಾಸದ ಗುಪ್ತ ನವರಾತ್ರಿಯ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.